23 ವರ್ಷ ಆದ್ಮೇಲೆ ಅಪ್ಪು ರೀ ರಿಲೀಸ್ ಏನು ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. ಡಿ ಬಾಸ್ ಹೆಂಗೆ ನಮಗೆ, ಅಪ್ಪು ಬಾಸು ಹಂಗೇನೆ. ಇವಾಗ ಕರಿಯಾ ಮೂವಿನೂ ರೀ ರಿಲೀಸ್ ಆಗ್ತಾ ಇದೆ, ಅದಕ್ಕೂ ಹೋಗಬೇಕು, ಇದಕ್ಕೂ ಬಂದಿದ್ದೀವಿ. ನಮ್ಮ ಬಾಸ್ ಬರ್ಡೇ ಇದೆ, ಸ್ವಲ್ಪ ಅವ್ರಿಲ್ಲ ಅಂತ ಸ್ವಲ್ಪ ಬೇಜಾರು, ಅವ್ರ ಸ್ಮೈಲ್ ಸ್ವಲ್ಪ ಮಿಸ್ ಮಾಡ್ಕೊತಾ ಇದ್ದೀವಿ, ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಎಲ್ಲರೂ ಹೇಳ್ತಾ ಇದ್ದಾರಲ್ಲ, ಸ್ಟಾರು ಯಾರು ಯಾಕೆ ಕನ್ನಡ ಸಿನಿಮಾ ನೋಡಿ ಅಂತ ಅವರೇ ಹೇಳವ್ರೆ, ಅದಕ್ಕಿಂತ ಏನು ಬೇಕು? ಯಾಕೆ ಕನ್ನಡ ಫಿಲಮ್ ನೋಡಬೇಕಷ್ಟೇ, ನಮ್ಗೆ ಯಾವ ಹೀರೋ ಇಂಪಾರ್ಟೆಂಟ್ ಅಲ್ಲ. ನನಗೆ ಫಸ್ಟ್ ಕನ್ನಡ ಫಿಲಮ್ ಫಸ್ಟ್ ಬೆಳೆಸಬೇಕು, ಫಸ್ಟ್ ಕನ್ನಡ ಫಿಲಮ್ ಮುಂದ್ಗಡೆ ಬೇಕು. ಇವಾಗ ತೆಲುಗು ಗಿಲ್ಗು ಅಂತ ಹೇಳ್ತಾರೆ, ಅವ್ರು ತೆಲುಗು ಬಿಟ್ಕೊಟ್ಬಿಡ್ತಾರೆ ಸರ್, ಚಾನ್ಸೇ ಇಲ್ಲ, ಅವ್ರು ಬಿಟ್ಕೊಡಲ್ಲ. ಅವರು ಲ್ಯಾಂಗ್ವೇಜ್ ಅವರು ಎತ್ತಿಡಿತಾರೆ ಅಂದರೆ ನಮ್ಮ ಕನ್ನಡ ಲ್ಯಾಂಗ್ವೇಜ್ ನಾವು ಎತ್ತಿಡಿಬೇಕು ಸರ್, ಅಷ್ಟೇ.
ಸರ್, ಈ ಸಿನಿಮಾದಲ್ಲಿ ನಿಮ್ಗೆ ಇಷ್ಟವಾದ ಡೈಲಾಗ್ ಯಾವ್ದಾದ್ರು ಇದ್ರೆ ಹೇಳಿ.
ಇದರಲ್ಲಿ ಇಷ್ಟ ಅಂದರೆ
ಅಪ್ಪು ಲೋಕಲ್ ಅದು ಇದು
ಅಪ್ಪು ಲೋಕಲ್ ಅನ್ನೋದು ಅದು ಎಲ್ಲರೂ ಹೇಳ್ತಾನೆ ಇರ್ತಾರೆ ಸರ್, ಅದು ಡೈಲಾಗು. ಬೇರೆ ಏನಾದರೂ ನೋಡಿ ಹೇಳಬೇಕು ಅಂತ ನೋಡ್ತಾ ಇದ್ದೀನಿ.
ಹೇಳಿ ಹೇಳಿ ಹೇಳಿ. ಓಕೆ, ಅದನ್ನ ನೆನ್ಸ್ಕೊಂಡು ಅದಾದ್ಮೇಲೆ ಓಕೆ, ಅಪ್ಪು ಸರ್ ಮತ್ತೆ ದರ್ಶನ್ ಸರ್ ಮಧ್ಯೆ ತಂದಿಡೋರ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀವಿ?
ಸರ್, ಫ್ಯಾನ್ ಅವರೆಲ್ಲ ಮಾಡೋಕೆ ಹೋಗ್ಬಾರ್ದು ಸರ್. ನಾನು ಮ್ಯಾಕ್ಸ್ ಮೂವಿಗೆ ಹೋದಾಗೂ ಅದೇ ಹೇಳ್ತಾ ಇದ್ದೀನಿ, ಇವಾಗಲೂ ಅದೇ ಹೇಳ್ತಾ ಇದ್ದೀನಿ. ಯಾವತ್ತೂ ಫ್ಯಾನ್ ವಾರ್ ಮಾಡೋಕೆ ಹೋಗಬೇಡಿ. ಎಲ್ಲ ಫಿಲಮು ನೋಡಿ, ಕರಿಯಾ ಮೂವಿನೂ ನೋಡಿ, ಅಪ್ಪು ಫಸ್ಟು ನೋಡಿ, ಇವಾಗ UI ಬಂತು ಅದನ್ನು ನೋಡಿದ್ದೀರಾ, ಎಲ್ಲ ಚೆನ್ನಾಗಿದೆ. ಎಲ್ಲ ಕನ್ನಡ ಮೂವಿನ ಬೆಳೆಸಿ, ಯಾವತ್ತೂ ಕನ್ನಡ ಮೂವಿನ ತೆಗ್ಡಕ್ಕೆ ಹೋಗ್ಬೇಡಿ ಅನ್ನೋಕೆ ಇಷ್ಟಪಡ್ತೀನಿ ಸರ್.
ಟ್ರೋಲರ್ಸ್ ಅಂದ್ರೆ ಇಬ್ರು ಮಧ್ಯೆ ತಂದಿಡೋರ್ಗೆ ಏನಾದ್ರು ಹೇಳಕ್
ಸರ್, ಎಲ್ಲ ಟ್ರೋಲರ್ಸ್ಗೂ ಹೇಳೋಕ್ಕಾಗಲ್ಲ ಸರ್. ಟ್ರೋಲರ್ಸವರು ಒಳ್ಳೆಯವ್ರು ಇರ್ತಾರೆ, ಕೆಲವು ಟ್ರೋಲರ್ಸು ತಂದಿಟ್ಟು ತಮಾಷೆ ನೋಡ್ತಾರೆ ಅಂತ ಬಿಟ್ಟರೆ ಎಲ್ಲರೂ ಹಂಗೆ ಮಾಡಲ್ಲ. ಅಪ್ಪು ಫ್ಯಾನ್ಸಲ್ಲೂ ಎಷ್ಟೋ ಜನ ಡಿ ಬಾಸ್ ಫ್ಯಾನ್ಸ್ ಇದ್ದಾರೆ, ಎಷ್ಟೋ ಜನ ಬಂದ್ಬಿಟ್ಟು ನಮ್ಮ ಡಿ ಬಾಸ್ ಮೂವಿಗೆ ಬಂದ್ಬಿಟ್ಟು ಸಪೋರ್ಟ್ ಮಾಡ್ತಾರೆ. ಇಲ್ಲಿ ಬಂದ್ಬಿಟ್ಟು ನಮ್ಮ ಅಪ್ಪು ಇದಕ್ಕೂ ನಮ್ಮ ಡಿ ಬಾಸ್ ಫ್ಯಾನ್ಸ್ ಬಂದ್ಬಿಟ್ಟು ಎಲ್ಲರೂ ನಾವು ನಮ್ಮಂಥವ್ರು ಸಪೋರ್ಟ್ ಮಾಡ್ತೀವಿ ಅನ್ನೋಕ್ಕೆ ಇಷ್ಟಪಡ್ತೀನಿ ಸರ್.
ಸರಿ, ಪೈಂಟ್ ಯಾವತ್ತು ಮಾಡಿದ್ದು?
ಇದು ಆಯ್ತು ಸರ್, 3 ದಿನ ಆಯ್ತು ಸರ್ ಮಾಡಿ.
3 ದಿನ ಆಯ್ತಾ?
ಹಾಂ.
ಯಾಕೆ ಅನಿಸ್ತು ಸರ್ ಈ ಪೇಂಟ್ ಮಾಡಬೇಕು?
ಅದೇ ಫೋಟೋಸ್ ಏನಕ್ಕೆ ಅಂತ?
ಇಲ್ಲ, ಅದೇ ಫೋಟೋಸ್ ಏನಕ್ಕೆ ಅಂದರೆ ಅವರಿಬ್ಬರು ಒಟ್ಟಿಗೆ ಇರಲಿ. ಇವಾಗಂತೂ ಅವರು ಇಲ್ಲ, ನಿಮಗೂ ಗೊತ್ತು. ನಮ್ಮ ಬಾಸು ಸಿಕ್ಕಾಪಟ್ಟೆ ಬೆನ್ನೋವಿಂದ ಸಫರ್ ಆಗ್ತಾ ಇದ್ದಾರೆ. ನಮ್ಮ ಅಪ್ಪು ಬಾಸ್ ನಮ್ಮ ಜೊತೆ ಇಲ್ಲ. ಅವ್ರು ನಮ್ಮ ಜೊತೆ ಇದ್ದಿದ್ರೆ ಒಳ್ಳೆ ಡ್ಯಾನ್ಸರ್ ನಾವು ಮಿಸ್ ಮಾಡ್ಕೊತಾ ಇರಲಿಲ್ಲ ಅಷ್ಟೇ. ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಬೆಸ್ಟ್ ಡ್ಯಾನ್ಸರ್ ಆಗಿ ಇದ್ದವರು ನಮ್ಮ ಪುನೀತ್ ರಾಜ್ಕುಮಾರ್ ಸರು. ಅವರಿಲ್ಲ, ಸ್ವಲ್ಪ ಬೇಜಾರಲ್ಲಿದ್ದೀವಿ ಅಷ್ಟೇ.
ಸರ್, ಇದ್ದಿದ್ರೆ ಇನ್ನೂ ಎಂತೆಂಥ ಮೂವಿಗಳು ಮಾಡ್ತಾ ಇದ್ರು?
ಇದ್ದಿದ್ರೆ ಸಖತ್ತಾಗಿರ್ತಾಯಿತ್ತು, ಒಳ್ಳೊಳ್ಳೆ ಮೂವಿ ಬರ್ತಾಯಿತ್ತು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಏನಾದ್ರು ಹೇಳಕ್ ಇಷ್ಟಪಟ್ಟರೆ?
I love you boss, Appu ಬಾಸ್ಗೆ I love you ಅಂತ ಹೇಳ್ತಾ ಇದ್ದೀನಿ.
Thank you.
Photo ಹಂಗೆ ಇಡೀವಿ.
ಕಡೆ ಹೊಡಿತೈತ್ರ.
ಒಂದೇ ನಿಮಿಷ, ಲೈಟ್ ಲೈಟ್.